ಡಾಕ್ಟರ್ ನಮನ ಚಂದ್ರು ಬಹಳ ತಮ್ಮ ಕುರಿತಂತೆ ಒಂದು ಪುಸ್ತಕ ಬಿಡುಗಡೆ ಆಗಿದೆ.
ಏನ್ ಕ್ಲೋಸ್ ಮಾಡಿದೆ ಆಗಲ್ಲ ಗುರು, ಹಂಗೆ ಅದಿದೆಯಲ್ಲ ಮೈಕು.
ಬಹಳ ಅರ್ಥಪೂರ್ಣ ಕಾರ್ಯಕ್ರಮಗಳು ಮಾಡಿದ್ರ ತಾವೇನು?
ಏನ್ ಮುಂದೆ ತಗೊಳ್ತಾನೆ.
ಬಹುಶಃ ಇದು ನನ್ನ ಸೌಭಾಗ್ಯ ಅಂತ ಅನ್ಕೋತೀನಿ. ಯಾಕಂತ ಹೇಳಿದ್ರೆ ಒಬ್ಬ ಜೀತಗಾರನ ಮಗನ್ನ ಒಂದು ಅಭಿನಂದನಾ ಕೃತಿಯನ್ನ ಈ ನಾಡಿನ ಹಿರಿಯ ಲೇಖಕರು, ವಿದ್ವಾಂಸರು, ಸಾಹಿತಿಗಳು, ಸ್ನೇಹಿತರು ಎಲ್ಲರೂ ಒಂದು ಅಭಿಮಾನಪೂರ್ವಕವಾಗಿ ಈ ಒಂದು ಪುಸ್ತಕವನ್ನು ಬಹಳ ಶ್ರಮಪಟ್ಟು ತಂದಿದ್ದಾರೆ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನನ್ನ ಸಾಮಾಜಿಕ ಜವಾಬ್ದಾರಿ ಮತ್ತು ನನ್ನ ಹೊಣೆಗಾರಿಕೆ ಹೆಚ್ಚಾಗಿದೆ. ನಾನೇನು ಸಾಧಕನಲ್ಲ, ಸಾಧನೆ ಮಾಡಕ್ಕೆ ಹೊರಟಿರ್ತಕ್ಕಂಥ ಒಬ್ಬ ಸಾಮಾನ್ಯ ಹುಡುಗ. ಮುಂದಿನ ದಿನಗಳಲ್ಲಿ ಏನು ಇವರು ಏನು ದಾರಿ ಹಾಕೊಟ್ಟಿದ್ದಾರೆ ನಮ್ಮ ವಿದ್ವಾಂಸರು, ಸ್ನೇಹಿತರುಗಳು, ಅವರ ದಾರಿಯಲ್ಲಿ ಸಮಾಜದ ಋಣವನ್ನು ತೀರಿಸ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನವನ್ನ ಮಾಡ್ತೀನಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.
ಸರ್, ಇವತ್ತು ಕಾರ್ಯಕ್ರಮಕ್ಕೆ ಯಾರ್ಯಾರು ಬಂದಿರೋದು?
ಇವತ್ತು ಮಾನ್ಯ ಕನ್ನಡ ಪುಸ್ತಕ ಪ್ರಾಧಿಕಾರದ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಬಂಜಗೆರೆ ಜಯಪ್ರಕಾಶ್ ಅವರು ಬಂದಿದ್ರು. ಅದೇ ರೀತಿ ನಮ್ಮ ಉದ್ಘಾಟಕರಾಗಿ ನಮ್ಮ ಕನ್ನಡ
ಏ ಚಂದ್ರ, ಹಾಕ ಯಾವ
ಕಂಟಿನ್ಯೂ ಮಾಡಿ. ಸಂತೋಷ್ ಹಾನಗಲ್ ಸರ್ ಅವರು ಬಂದಿದ್ರು, IAS officer. ಮಾನ್ಯ ಕೃಷಿ ಸಚಿವರ ಆಪ್ತ ಕಾರ್ಯದರ್ಶಿ ಆಗಿರ್ತಕ್ಕಂಥ ಎಚ್ ಪ್ರಭಾಕರ್ ಸರ್ ಬಂದಿದ್ರು. ಕನ್ನಡ ಜಾನಪದ ಪರಿಷತ್ತಿನ ರಾಜ್ಯಾಧ್ಯಕ್ಷರು, ಭಾರತ ಸರ್ಕಾರದ ICC ಸದಸ್ಯರಾಗಿರ್ತಕ್ಕಂಥ ಮಾರ್ಗದರ್ಶಕರಾದಂಥ ಡಾಕ್ಟರ್ ಎಸ್ ಬಾಲಾಜಿ ಸರ್ ಅವರು ಸಹ ಅಧ್ಯಕ್ಷತೆಯನ್ನು ಇದ್ರು. ನಮ್ಮ ಆರೋಗ್ಯ ಇಲಾಖೆಯ ಉಪನಿರ್ದೇಶಕರಾದಂತಹ ಮಾನ್ಯ ಆಗಿರ್ತಕ್ಕಂಥ ಡಾಕ್ಟರ್ GS Padma madam ಅವರಿದ್ರು.
ಎಲ್ಲರೂ ಜೋರು ಚಪ್ಪಾಳೆ ಮೂಲಕ ಅಮೆರಿಕಕ್ಕೆ ವೀಸಾ ತಗೊಂಡು ದೊಡ್ಡ ಕಷ್ಟ ಕಣ್ರಿ, ನಾವೇ 2 ಸಾರಿ ನೆನ್ಪಿಸ್ತಾ ಇದ್ದೀವಿ.
ಮತ್ತೆ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರ್ತಕ್ಕಂಥ ದಮ್ಮಭೂಮಿ ಚಾರಿಟಬಲ್ ಟ್ರಸ್ಟ್ನ ಕ್ರಿಯಾಶೀಲ ಅಧ್ಯಕ್ಷರು, ಬಹುಜನ ಚಳವಳಿ ರಾಜ್ಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಚಂದ್ರಪ್ಪನವರು ವೇದಿಕೆಯಲ್ಲಿ ತಮಗೆ ಗೊತ್ತಿರೋ ಹಾಗೆ ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಮಾಡ್ತಾ ಬರುವಂತ ಜೊತೆಗೆ ಅಮೆರಿಕದಿಂದ ನಮ್ಮ ವಿದೇಶಿ ಮಾರ್ಗದರ್ಶಕರಾಗಿರ್ತಕ್ಕಂಥ, ಅಮೆರಿಕದ ಪೌರತ್ವವನ್ನು ಪಡ್ಕೊಂಡಿರ್ತಕ್ಕಂಥ ನಮ್ಮ ಮಾರ್ಗದರ್ಶಕ ಕನಕಪುರ ತಾಲೂಕಿನ ಚಂದ್ರಶೇಖರ್ ಸರ್ ಅವರು ಬಂದಿರತಕ್ಕಂಥ ನನ್ನ ಸುದೈವ.
ಅಂಥದ್ರಲ್ಲಿ ಅಮೆರಿಕದಲ್ಲಿ ಪೌರತ್ವವನ್ನು ತಗೊಂಡು ಒಬ್ಬ ನಮ್ಮ ರಾಜ್ಯದ, ಅದರಲ್ಲೂ ನಮ್ಮ ಜಿಲ್ಲೆಯ ಬಂಧುಗಳು, ಎಲ್ಲರೂ ಜೋರು ಚಪ್ಪಾಳೆ ಮೂಲಕ ಅಮೆರಿಕಕ್ಕೆ ವೀಸಾ ತಗೊಂಡು ದೊಡ್ಡ ಕಷ್ಟ ಕಣ್ರಿ, ನಾವೇ 2 ಸಾರಿ ನೆನ್ಪಿಸ್ತಾ ಇದ್ದೀವಿ. ಅಂಥದ್ರಲ್ಲಿ ಅಮೆರಿಕದಲ್ಲಿ ಪೌರತ್ವವನ್ನು ತಗೊಂಡು ಒಬ್ಬ ನಮ್ಮ ರಾಜ್ಯದ, ಅದರಲ್ಲೂ ನಮ್ಮ ಜಿಲ್ಲೆಯ ಬಂಧುಗಳು.
ಅವರು ಒಳಗೊಂಡಂತ ಎಲ್ಲ ಹಂತದ ಜಿಲ್ಲಾ ಮಟ್ಟದ, ರಾಜ್ಯ ಮಟ್ಟದ ಅಧಿಕಾರಿಗಳು, ಸ್ನೇಹಿತರು, ವಿದ್ವಾಂಸರು, ಕಲಾವಿದರು, ಕಲಾ ಪೋಷಕರು, ನನ್ನ ಕುಟುಂಬ ವರ್ಗದವರು, ಪತ್ರಿಕಾ ಮಾಧ್ಯಮದ ಬಂಧುಗಳು ನನಗೆ ನಿಸ್ವಾರ್ಥವಾಗಿ ಬಂದು ಶುಭವನ್ನು ಹಾರೈಸಿದ್ದಾರೆ.
ಸರ್, ಫಸ್ಟ್ ನಿಮ್ಮ ಇಂಟ್ರಡಕ್ಷನ್ ಮಾಡ್ಕೊಳ್ಳಿ ಸರ್.
ಸರ್, ನನ್ನ ಹೆಸರು ಚಂದ್ರಶೇಖರ್ ಅಂತ. ನಾವು ಆ್ಯಕ್ಚುಲಿ ಇಲ್ಲಿ ಕನಕಪುರ ತಾಲೂಕಿಂದ ಬೆಳೆದು ಇಲ್ಲೇ ಬೆಂಗಳೂರಿನಲ್ಲಿ ಇಂಜಿನಿಯರ್ ಎಜುಕೇಷನ್ ಮಾಡಿ ಅಮೇರಿಕಾದಿಂದ ಒಂದು ಸುಮಾರು 25 ವರ್ಷದಿಂದ ಅಮೇರಿಕಾದಲ್ಲಿ ಇರೋದು. ಅಲ್ಲಿ ಇಂಜಿನಿಯರ್ ಆಗಿ, ಇಂಜಿನಿಯರಿಂಗ್ ಮ್ಯಾನೇಜರ್ ಆಗಿ 25 ವರ್ಷದಿಂದ ಇದ್ದೀನಿ. ಆದರೂ ನಾವು ಇರೋದು ಅಲ್ಲಿ ಅಟ್ಲಾಂಟಾ ಜಾರ್ಜಿಯಾದಲ್ಲಿ ಸುಮಾರು 20 ವರ್ಷದಿಂದ ಅಲ್ಲಿದ್ದೀವಿ. ಅದಕ್ಕೆ ಮೊದಲು ಲೂವಿಲ್ ಕೆಂಟಕಿ ಅಂತ ಇಲ್ಲಿ Kentucky fried rice, fried chicken ಅಂತ ಅಲ್ಲಿ ನೋಡ್ತಿರೋ ಅದೇ ಒರಿಜಿನಲ್ ಪ್ಲೇಸ್ ಲೂವಿಲ್ ಕೆಂಟಕಿ ಅಂದ್ಬಿಟ್ಟು ಅಲ್ಲಿ ಒಂದು 5 ಇಯರ್ಸ್ ಇದ್ದೀವಿ. ಸೊ ಇದು ನನ್ನ ಒಬ್ಬ ಒಂದು ಇಂಟ್ರಡಕ್ಷನ್ನು. ಇಲ್ಲಿ ನಾವು ಅಲ್ಲಿ ಅಮೆರಿಕದಲ್ಲಿದ್ದರೂ ಕೂಡ ನಮ್ಮ ಒಂದು ಕನ್ನಡದ ಸಂಘಟನೆ ಅಂತ ನಾವು ಮಾಡಿಕೊಂಡು ಪ್ರತಿಯೊಂದು ಊರಿನಲ್ಲೂ ಒಂದು ಕನ್ನಡದ ಸಂಸ್ಕೃತಿ ಇದನ್ನೆಲ್ಲ ಬೆಳೆಸ್ಕೊಂಡಿದ್ದೀವಿ. ಫಾರ್ ಎಕ್ಸಾಂಪಲ್, ನಮ್ಮ ಕನ್ನಡದ ಅಕ್ಕ, ನಾವಿಕ ಅಂದ್ಬಿಟ್ಟು ಒಂದು ಎರಡು ವಿಶ್ವ ಕನ್ನಡ ಸಮ್ಮೇಳನದ ಒಂದು ಕಾರ್ಯಕ್ರಮಗಳಿದೆ. ಆ ಒಂದು ಕಾರ್ಯಕ್ರಮದಲ್ಲಿ ಎವ್ರಿ 2 ಇಯರ್ಸ್ ಅಕ್ಕ ಪ್ರೋಗ್ರಾಮ್ ಮತ್ತು ನಾವಿಕ ಪ್ರೋಗ್ರಾಮ್ ಅಂತ ಎರಡು ಕಡೆನೂ ಮಾಡ್ತಾರೆ. ಆ ಒಂದು ಕಾರ್ಯಕ್ರಮದಲ್ಲಿ ಪ್ರತಿಯೊಂದು ನಮ್ಮ ಕನ್ನಡದ ಒಂದು ಪ್ರೋಗ್ರಾಮ್ ಇರ್ಬೋದು, ಕನ್ನಡದ ಜನಪದ ಕಾರ್ಯಕ್ರಮ ಇರ್ಬೋದು, ಇವನ್ ಯಕ್ಷಗಾನ ಕಾರ್ಯಕ್ರಮ ಇರ್ಬೋದು, ಪ್ರತಿಯೊಂದು ಎಲ್ಲಿ ನಾವು ಏನೇನೋ ಇವನ್ ಹಳ್ಳಿಯ ಸೊಗಡು ಯಾವ್ಯಾವುದು ಜನಪದ ಗೀತೆ ಎಲ್ಲ ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಅಲ್ಲಿ ಆಯೋಜಿಸಿ ಇಲ್ಲಿ ಒಬ್ಬ ಹಳ್ಳಿ ಕಡೆಯಿಂದ ಪ್ರಸಿದ್ಧ ಈ ಒಂದು ಕಾರ್ಯಕ್ರಮವನ್ನು ಮಾಡುವಂಥವರನ್ನು ಗುರುತಿಸಿ ಅಲ್ಲಿ ನಾವು ಕರೆಸಿ ಅಲ್ಲಿ ಒಂದು ಪ್ರೋಗ್ರಾಮನ್ನು ಕೊಡ್ತೀವಿ. ನಿಮ್ಮಂಥವ್ರು ಯಾರು ಇದ್ದರೆ ಆ ಒಂದು ಒಂದು ಇದನ್ನು ಕೊಟ್ಟರೆ ನೀವು ಆ ಕಾರ್ಯಕ್ರಮ ಆದಾಗ ಅವನು ಗುರುತಿಸಿ ಕರೆಯುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತೀವಿ.